ಬಜರಂಗದಳದ ಕಾರ್ಯಕರ್ತರ ಮೇಲೆ ವಿನಾಕಾರಣ ಗೂಂಡಾ ಕಾಯ್ದೆಯಡಿ ಪ್ರಕರಣ ದಾಖಲಿಸಲಾಗ್ತಾ ಇರುವುದನ್ನು ಖಂಡಿಸಿ ಶನಿವಾರ ರಾತ್ರಿ ಬಜರಂಗದಳದ ಕಾರ್ಯಕರ್ತರು ಶಹಾಪುರ ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
बंधूनो, आमच्याकडे पण वकील लोक आहे, त्याला काय उत्तर द्यायचं आम्ही देऊया. त्या आम्हाला न्याय मिळाल्यापर्यंत आम्ही संघर्ष ठेवूया. एखादं आणि त्यांचे कार्यकर्त्यावरती दबाव आणि कार्यकर्त्यांना काहीतरी जास्त काहीतरी त्रास दिले तर खरोखरच आम्ही अजून मोठ्या संख्येत जमा होऊया, पोलीस कमिशनरला आम्ही घेराव घालूया. पण आपल्या कार्यकर्त्याला न्याय केव्हापर्यंत मिळत नाही तेवढ्यापर्यंत आमचे
ಬೆಳಗಾವಿ ನಗರದ Ashwatthama Mandir ದ ಮೇಲೆ ಕಲ್ಲು ಎಸೆತದ ಬಗ್ಗೆ ಪೊಲೀಸ್ ಕಮಿಷನರ್ ಮನವಿ ಸಲ್ಲಿಸಿದ್ರು. ಅದೇ ಉದ್ದೇಶ ಇಟ್ಕೊಂಡು ಬಜರಂಗದಳ ಇಬ್ಬರು ಕಾರ್ಯಕರ್ತರ ಗೂಂಡಾ ಕಾಯ್ದೆಯಡಿ ಗಡೀಪಾರು ಮಾಡುತ್ತಿದ್ದಾರೆ ಎಂದು ದೂರಿದ್ದಾರೆ. ದೇಶದ ಪರವಾಗಿ ಬಜರಂಗದಳ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದೆ. ಗೂಂಡಾ ಕಾಯ್ದೆ ಹಾಕಬೇಕಾದ್ರೆ ಲೂಟಿ ಮಾಡಿದವರ ಮೇಲೆ ಗೂಂಡಾ ಕಾಯ್ದೆ ಹಾಕಲಿ, ಆದರೆ ದೇಶದ ಪರವಾಗಿ ಕೆಲಸ ಮಾಡೋ ನಮ್ಮ ಮೇಲೆ ಗೂಂಡಾ ಕಾಯ್ದೆಯಡಿ ಕೇಸ್ ದಾಖಲಿಸಿ ಗಡಿಪಾರು ಮಾಡುತ್ತಿದ್ದಾರೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಗುಂಡಾ ಕಾಯ್ದೆಗಳನ್ನು ಹಾಕೋದು, ಬೇರೆ ಬೇರೆ ಕಾನೂನನ್ನು ಹಾಕಿ ಅವರ ಧ್ವನಿಯನ್ನು ಅಡಗಿಸುವಂತಹ ಕೆಲಸ ನಡೀತಾ ಇದೆ. ಅದನ್ನು ನಾವು ಬಲವಾಗಿ ವಿರೋಧಿಸ್ತೀವಿ. ಇನ್ನು ಮುಂದೆ ಯಾವುದೇ ರೀತಿಯಿಂದ ನಮ್ಮ ಬಜರಂಗ ದಳದ ಕಾರ್ಯಕರ್ತರು ಹೆದರುವಂಥ ಅವಶ್ಯಕತೆ ಇಲ್ಲ. ನಾವು ನಿಮ್ಮ ಹಿಂದಿದ್ದೀವಿ ಹೇಳುವಂತಹ ಒಂದು ಕರೆಯನ್ನು ನಾವು ಕೊಡ್ತೀವಿ. ಇಂಥ ಸಂದರ್ಭ ಬಂದಾಗ ಮನೆ ಬಿಟ್ಟು ಹೊರಗೆ ಬರಬೇಕು, ಬಂದು ನಾವು ನ್ಯಾಯಕ್ಕಾಗಿ ಮಾಡಬೇಕು. ನಾನು ಎಲ್ಲ ವಕೀಲರಲ್ಲೂ ವಿನಂತಿ ಮಾಡ್ತೀನಿ, ಯಾವುದೇ ಹಿಂದೂ ಕಾರ್ಯಕರ್ತರಿಗೆ ಅನ್ಯಾಯ ಆದಾಗ ಹೊರಗೆ ಬಂದು ಅದನ್ನು ಸರಿ ಮಾಡುವಂಥ ಪ್ರಯತ್ನ ಆಗಬೇಕು.
ಶಹಾಪುರ ಠಾಣಾ ವ್ಯಾಪ್ತಿಯ ಶ್ರೀರಾಮಕೋಟೆ ಮನೋಜ್ ಹಾಲ್ಗಿಕರ್ ಎಂಬುವವರು ಗೂಂಡಾ ಕಾಯ್ದೆಯಡಿ ಗಡಿಪಾರು ಮಾಡುವ ಹುನ್ನಾರವನ್ನ ನಡೆಸಿದ್ದಾರೆ ಎಂದರು. Vinod Kolkar, KMM Kannada news, Belagavi.